ಖಚಿತವಾಗಿಯೂ ತಾನೇಕೆ ಬದಲಾದಳು ಎಂಬುದು ಪ್ರಾರ್ಥನಾಳಿಗೆ ಮನವರಿಕೆಯಾದದ್ದು ಬೆಳಗಿನ ಆರೂವರೆ ಹೊತ್ತಿಗೆ ಹಾಸ್ಟೆಲಿನ ಕಾಂಪೌಂಡಿನ ಬಾಗಿಲಲ್ಲಿ ಹಿಮವಂತನನ್ನ ಎದುರುಗೊಂಡಾಗ. ಅವಳು ಸುಮಾರು ಒಂದು ತಾಸಿನಿಂದ ಕಾಂಪೌಂಡಿನ ಬಾಗಿಲಲ್ಲೇ ನಿಂತಿದ್ಲು. ಆರೂವರೆ ಹೊತ್ತಿಗೆ ಅನತಿ ದೂರದಲ್ಲಿ ಕೈಲೊಂದು ಬಟ್ಟೆಯ ಚೀಲ ಹಿಡ್ಕೊಂಡು ನಡೆಯುತ್ತಾ ಬರ್ತಾ ಇದ್ದ ಹಿಮವಂತ್ ಕಾಣಿಸಿದ್ದ. ಅವತ್ತು ಚನ್ನರಾಯ ಪಟ್ಟಣದ ಬಸ್ ಸ್ಟ್ಯಾಂಡಿನ ಬಳಿ ಇಂಥದ್ದೇ ಬೆಳಗಿನ ಜಾವದಲ್ಲಿ ನೋಡಿದಾಗ ಹೇಗಿದ್ದನೋ ಇವತ್ತು ಹಾಗೇ ಇದ್ದಾನೆ. ಅದೇ ಜೀನ್ಸ್ ಪ್ಯಾಂಟು, ಒರಟು ಜುಬ್ಬ, ನಡಿಗೆಯಲ್ಲಿ ದೃಢತೆ ಇದೆಯಾದರೂ ಲವಲವಿಕೆ ಇಲ್ಲ. ಹೀಗೆ ಅನತಿ ದೂರದಿಂದ ತನ್ನನ್ನ ನೋಡಿದ್ದಿದ್ರೆ ದೇವ್ ಅದೆಷ್ಟು ಸಂಭ್ರಮದಿಂದ ಓಡಿ ಬರ್ತಾ ಇದ್ನು. ಓಡಿ ಬರ್ತಾ ಇದ್ದನೆಲ್ಲಿ ಅವನು ಸಂಭ್ರಮದಿಂದ ಆಕ್ಸಿಲೇಟರ್ ತುಳಿತಾ ಇದ್ದ. ಅವನ ಮನೋವೇಗ ಎಂಥದ್ದು ಎಂಬುದು ಆ ಪುಟ್ಟ ಕಾರ್ಗೂ ಗೊತ್ತು. ದೇವ್ ಅಂದರೇನೆ ವೇಗ, ದೇವ್ ಅಂದರೆ ಸಂಭ್ರಮ. ಹಿಮವಂತನ ದೃಢತೆ ಅವನೆಡೆಗೆ ಗೌರವ ಹುಟ್ಟಿಸುತ್ತದೆ. ಆದರೆ ದೇಬ್ನ ವೇಗ ತನ್ನಲ್ಲಿ ಆಕರ್ಷಣೆ ಹುಟ್ಟಿಸ್ತಾ ಇದೆ. ಅನತಿ ದೂರದಿಂದಲೇ ಹಿಮವಂತ್ ಬಾಗಿಲಲ್ಲಿ ನಿಂತ ತನ್ನನ್ನ ಗುರುತಿಸ್ದ. ಮುಖದಲ್ಲಿ ಒಂದು ಚಿಕ್ಕ ನಗೆ. ಕೈಲಿದ್ದ ಬಟ್ಟೆಯ ಚೀಲ ಎಡಗೈಗೆ ಬದಲಾಯಿಸಿಕೊಂಡಿದ್ಬಿಟ್ರೆ ಮತ್ಯಾವ ಬದಲಾವಣೆಯೂ ಕಾಣ್ಲಿಲ್ಲ. ಮೊದಲಿಂದಲೂ ಅಷ್ಟೆ. ಸಂಯಮದ ಹೆಸರಿನಲ್ಲಿ ಭಾವುಕತೆ ಕೊಂದುಕೊಂಡಿದ್ದಾನೆ. ಗಾಂಭೀರ್ಯದ ಹೆಸರಿನಲ್ಲಿ ತುಂಟತನ ಸತ್ಹೋಗಿದೆ. ಏನಂತ ಪ್ರೀತಿಸದೆ ಹಿಮುವನ್ನ? ಯಾವ ಆಕರ್ಷಣೆ ಇತ್ತು? ಇವನ ಹೊರತಾಗಿ ಯಾವ ಗಂಡಸನ್ನೇ ನೋಡಿರ್ಲಿಲ್ಲ. ಗಂಡಸು ಅಂದ್ರೆ ಇವನೇ ಅಂದ್ಕೊಂಡೆ, ಪ್ರೀತಿ ಅಂದ್ರೆ ಇವನದೇ ಅನಿಸ್ತು. ಅಷ್ಟೊಂದು ಅಕ್ಕರೆಯಿಂದ ಬಯಸಿ ಸನಿಹಕ್ಕೆ ಹೋದ್ರೆ ಹಿಮವಂತ್ ದೂರ ಇರುವಂತ ಅಂತ ಇದ್ದ. ಸಂಯಮದ ಪಾಠ ಹೇಳ್ತಾ ಇದ್ದ. ಪ್ರೀತಿ ಅಂದ್ರೆ ಹಾಗೆ ಇರ್ಬೇಕೇನೋ ಅಂತ ಅಂದ್ಕೊಳ್ತಾ ಇದ್ದೆ. ಬದುಕು ಕೊಟ್ಟವನು, ಕೈ ಹಿಡಿದು ನಡೆಸ್ದವನು, ಅದೆಲ್ಲ ನಿಜ. ಆದ್ರೆ ಹಿಮವಂತನಲ್ಲಿ ಏನಿದೆ ಅಂತ ಅಷ್ಟೊಂದು ಪ್ರೀತಿಸ್ದೆ? ಕೇಳ್ಕೊಂಡ್ಲು. ರಾತ್ರಿ ನಿದ್ದೆ ಮಾಡ್ಲಿಲ್ವಾ ಪ್ರಾರ್ಥನಾ? I am sorry, ತಿಳಿಸ್ದೆ ಬಂದ್ಬಿಟ್ಟೆ. ಬರೋ ಹೊತ್ತಿಗೆ ತುಂಬಾ ತಡವಾಗಿತ್ತೋ ಏನೋ. ರಾತ್ರಿನೇ ಸಿಕ್ಕಿದ್ದಿದ್ರೂ ತುಂಬ ಹೊತ್ತು ಜೊತೆಗಿರೋಕೇನೂ ಆಗ್ತಾ ಇರ್ಲಿಲ್ಲ. ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡು ಮಲಗಿದ್ದೆ. ನಿನಗೋಸ್ಕರ ಒಂದಿಷ್ಟು ತಿಂಡಿ ತಂದಿದ್ದೀನಿ ಶಿವಮೊಗ್ಗದಿಂದ ಅನ್ನುತ್ತಾ ತನ್ನ ಕೈಲಿದ್ದ ಬಟ್ಟೆಯ ಚೀಲದಿಂದ ಎರಡು ಪೊಟ್ಟಣಗಳನ್ನ ಈಚೆಗೆ ತೆಗೆದು ಅವಳ ಕೈಗಿತ್ತ. ಕೇಸರಿಯ ಘಮ್ಮೆಂಬ ವಾಸನೆಯಲ್ಲೇ ಗೊತ್ತಾಗ್ತಾ ಇತ್ತು ಪೊಟ್ಟಣದಲ್ಲಿ ಇರೋದು ಸಿಹಿ ತಿಂಡಿ. ನಂದಕ್ಕ ಮಾಡ್ಕಳ್ಸಿದ್ರಾ? ಇಳಿದನಿಯಲ್ಲಿ ಕೇಳಿದ್ಲು ಪ್ರಾರ್ಥನಾ.
ಇಲ್ಲ, ಕೋಣೆಯಲ್ಲಿ ಕೂತ್ಕೊಂಡು ಯಾರಿಗೂ ಹೇಳ್ದೆ ನಾನೇ ಮಾಡ್ಕೊಂಡು ಬಂದದ್ದು. ಸುಮ್ಮನೆ ತಿನ್ನೋಡು. ನನಗೂ ಅಡುಗೆ ಮಾಡಿ ಅಭ್ಯಾಸ ತಪ್ಪೋದಂತಾಗಿತ್ತು. ಆದರೂ ಕಲಿತ ವಿದ್ಯೆ ಹ್ಯಾಗ್ ಮರ್ತೋಗುತ್ತೆ ಹೇಳು? ನೀನು ಶಿವಮೊಗ್ಗಕ್ಕೆ ಬರೋಕ್ ಮುಂಚೆ ಹೊಟ್ಟೆಪಾಡಿಗೆ ಏನ್ ಮಾಡ್ತಿದ್ದೆ ಅಂತ ಕೇಳ್ತಾ ಇರ್ತೀಯಲ್ಲ, ಇವತ್ತು ಹೇಳ್ತೀನಿ ಕೇಳು. ಹೀಗೆ ತರಹೇವಾರಿ ಸ್ವೀಟ್ ಮಾಡ್ಕೊಂಡು ಹೋಗಿ ಸಣ್ಣ ಸಣ್ಣ ಹೋಟೆಲ್ಗಳಿಗೆ, ಅಂಗಡಿಗಳಿಗೆ, ಮನೆಗಳಿಗೆ ಕೊಟ್ಟು ಬರ್ತಾ ಇದ್ದೆ. ದೊಡ್ಡ ವ್ಯಾಪಾರ ಏನಲ್ಲ, ನನ್ನೊಬ್ಬನ ಹೊಟ್ಟೆ ತುಂಬೋಕೆ ಎಷ್ಟು ಬೇಕೋ ಅಷ್ಟಾಗ್ತಾ ಇತ್ತು. ನೀನು ಬಂದ್ಮೇಲೆ ಅಲ್ವಾ ದೊಡ್ಡ ದುಡಿಮೆ ಮಾಡಬೇಕು ಅಂತ ಅನ್ಸಿದ್ದು. ಪೊಟ್ಟಣದಿಂದ ತಾನೇ ಈಚೆಗೆ ತೆಗೆದ ತಿನಿಸೊಂದನ್ನ ಅವಳೆ ಕೈಗಿತ್ತ. ಅದರಲ್ಲಿ ಅರ್ಧ ಕಚ್ಚಿ ತಿಂದ್ಲು ಪ್ರಾರ್ಥನಾ. ಏನರ್ಧವನ್ನ ತಾನು ಈಸ್ಕೊಂಡ ಹಿಮವಂತ. ಇವನನ್ನೇನ ನಾನು ಪ್ರೀತಿಸಿದ್ದು? ಶಿವಮೊಗ್ಗದ ಅಂಗಡಿಗಳಿಗೆ ಮಿಠಾಯಿ ಮಾರ್ತಾ ಇದ್ದವನನ್ನ ಡಾಕ್ಟರ್ ಪ್ರಾರ್ಥನಾ ಮದುವೆ ಆಗಬೇಕಾ? ಎಷ್ಟು ದುಡಿದ್ರೆ ಮಾತ್ರಕ್ಕೆ ಹಿಮವಂತ್ ದೇಬುವಿನಷ್ಟು ಶ್ರೀಮಂತನಾದಾನು? ತನ್ನ ಜೀವಮಾನದ ಯಾವ ಹಂತದಲ್ಲಾದರೂ ಶ್ರೀಮಂತನಾದಾನೇನೋ, ಆದರೆ ಯಾವತ್ತಿಗಾದ್ರೂ ಇವನು ಡಾಕ್ಟರ್ ಹಿಮವಂತ ಆದಾನ? ಜೀವನದ ಉದ್ದಕ್ಕೂ ಹಿಮವಂತ್ ತನ್ನ ಕೈ ಹಿಡಿದು ನಡೆಸಲೂಬಹುದು, ಆದರೆ ಡಾಕ್ಟರ್ ಪ್ರಾರ್ಥನಾಳನ್ನ ಒಬ್ಬ ಮಿಠಾಯಿ ಮಾರೋನು ಕೈ ಹಿಡಿದು ನಡೆಸಬೇಕೆ? ಬಾಯಲ್ಲಿರುವ ಮಿಠಾಯಿ ಕಷ್ಟದಿಂದ ಕರಗ್ತಾ ಇದೆ ಅಂತ ಅನ್ನಿಸ್ತು. ಸುಮ್ಮನೆ ಹಿಮವಂತನನ್ನೇ ನೋಡಿದ್ಲು. ಹಸಿದ ಮಗುವಿಗೆ ಅನ್ನ ತಿನ್ನಿಸುವಾಗಿನ ತಾಯಿ ಮಮತೆ ಅವನ ಕಣ್ಣಲ್ಲಿದೆ ಅಂತ ಅನ್ನಿಸ್ತು. ದೊಡ್ಡ ಮನಸ್ಸಿನವನು ಹಿಮವಂತ್. ತನ್ನನ್ನ ಹೀಗೆ ಹಾಸ್ಟೆಲ್ನಲ್ಲಿ ಇಟ್ಟು ಓದಿಸೋದಕ್ಕಾಗಿ ಏನೇನು ಪಾಟಲು ಪಡ್ತಾ ಇದ್ದಾನು. ಯಾವ ಅಣ್ಣ, ಯಾವ ತಂದೆ, ಯಾವ ಮಿತ್ರ ತನಗಾಗಿ ಹೀಗೆ ಮಿಠಾಯಿ ಮಾಡ್ಕೊಂಡು ಬಂದಿದ್ದ? ಯಾವ ತಾಯಿಯ ಕಣ್ಣುಗಳಲ್ಲಿ ಇಂಥದ್ದೊಂದು ಅಕ್ಕರೆ ಇತ್ತು? ಇಲ್ಲ, ಹಿಮವಂತನನ್ನ ನಾನು ಗೌರವಿಸಬೇಕು, ಜೀವಮಾನ ಇಡೀ ಇವನಿಗೆ ಋಣಿಯಾಗಿರಬೇಕು. ಆದರೆ ಹಿಮುವನ್ನ ಪ್ರೀತಿಸಬೇಕಾ? ಪ್ರೀತಿಸಲು ತನಗಿನ್ನೂ ಸಾಧ್ಯವಾದೀತಾ? ಗೊತ್ತಿಲ್ಲ ಅಂದಿತ್ತು ಮನಸ್ಸು. ಹಿಮವಂತನ ಎದುರಿಗೆ ನಿಲ್ಲೋದು, ಕಣ್ಣಿಟ್ಟು ಮಾತನಾಡೋದು ತಾನು ಅಂದ್ಕೊಂಡಷ್ಟು ಕಷ್ಟಕರವಾಗಲಿಲ್ಲ ಎಂಬುದು ಅರಿವಿಗೆ ಬರುವ ಹೊತ್ತಿಗೆ ಅವಳಾಗ್ಲೇ ಕೋಣೆಗೆ ಹಿಂತಿರುಗಿಯಾಗಿತ್ತು. ರಾತ್ರಿ ಇಡೀ ಕಾಡಿದ ದುಗುಡ ಈಗಿರ್ಲಿಲ್ಲ. ವಂಚನೆಯ ಜಾಯಮಾನವೇ ಅಂತಹದ್ದು. ಆರಂಭದಲ್ಲಿ ಅಳಕುತ್ತದೆ, ಆಮೇಲೆ ಎಲ್ಲವೂ ಸಲೀಸಾಗಿ ಹೋಗ್ಬಿಡುತ್ತೆ. ರಾತ್ರಿ ಇಡೀ ನಿದ್ದೆಗೆಟ್ಟವಳಿಗೆ ಅವತ್ತು ಕಾಲೇಜ್ಗೆ ಹೋಗ್ಬೇಕು ಅಂತ ಅನ್ನಿಸ್ಲಿಲ್ಲ. ಉಡುಪು ಬದಲಾಯಿಸಿ ಮಲ್ಗೋ ಮುನ್ನ ಊರ್ಮಿಳೆಯನ್ನ ಎಬ್ಬಿಸಿ ಹಿಮು ತಂದಿದ್ದ ಮಿಠಾಯಿಯೊಂದನ್ನ ಕೊಟ್ಟು ಹಗುರವಾದ ದನಿಯಲ್ಲಿ ಗುಡ್ ಮಾರ್ನಿಂಗ್ ಹೇಳಿದ್ಲು. ಸ್ನಾನ ಮಾಡ್ಬಂದು ತಿಂತೀನಿ ಅನ್ನುತ್ತಾ ಅದನ್ನ ಊರ್ಮಿಳೆ ಟೇಬಲ್ಲಿನ ಮೇಲಿಟ್ಟು ಹೋದಾಗ, ಇವಳಿಗೆಲ್ಲಿಂದ ಬಂತು ಈ ಪರಿಯ ಸಂಸ್ಕಾರ?
ಅಂತ ಅಂದ್ಕೊಂಡ್ಲಾದ್ರೂ ತೀರಾ ಮಲಗೋ ಮುನ್ನ ಅವಳಿಗೆ ಗೊತ್ತಿಲ್ಲದೆ ಪ್ರಾರ್ಥನಾ ಮಾಡಿದ ಕೆಲಸ ಅಂತಂದ್ರೆ ದೇಬ್ I hate you ಎಂದು ಚಿಕ್ಕದೊಂದು ಚೀಟಿಯಲ್ಲಿ ಬರೆದು ತಲೆದಿಂಬಿನ ಅಡಿಯಲ್ಲಿ ಇರಿಸ್ಕೊಂಡಿದ್ದು. ಮುಸುಕು ಹೊದ್ದು ಮಲಗದವಳಿಗೆ ಸ್ವಲ್ಪ ಹೊತ್ತಿನ ನಂತರ ಅದೇನನ್ನಿಸ್ತೋ ಎದ್ದು ಚೀಟಿ ಹರಿದಾಕಿದ್ಲು. ನಿರಾಳವಾಗಿ ನಿದ್ರೆಗೆ ಜಾರದ್ಲು. ಹಾಗೆ ನಿದ್ರೆಗೆ ಜಾರಿದ ಪ್ರಾರ್ಥನಾಳಿಗೆ ಗೊತ್ತಾಗದೆ ಉಳಿದ ಸಂಗತಿ ಅಂತಂದ್ರೆ ಹಿಮವಂತ ಕೊಟ್ಟಿದ್ದ ತಿನಿಸನ್ನ ತಾನು ಕಚ್ಚಿ ಅರ್ಧದಷ್ಟು ಮಾತ್ರ ತಿಂದಿದ್ಲು ಮತ್ತು ಅದರ ಉಳಿದ ಅರ್ಧವನ್ನು ಅವನು ಕಾಗದದ ಪೊಟ್ಟಣದಲ್ಲಿ ಸುತ್ತಕೊಂಡು ತೆಗೆದುಕೊಂಡು ಹೋಗಿದ್ದ ಗಾಡಿ ಕೊಪ್ಪದ ನಿರ್ಜನ ಬಯಲಿಗೆ. ಸನ್ನಿವೇಶ ಬದಲಾಗ್ತಾ ಇದೆ. ಇನ್ನು ಕರಿಗಲ್ಲು ಗುಡ್ಡದ ಅಜ್ಜಯ್ಯನ ಬಳಿಗೆ ಹೋಗದೇ ಇರಲು ಸಾಧ್ಯವೇ ಇಲ್ಲ ಎಂಬ ಸ್ಥಿತಿಗೆ ತಲುಪಿಬಿಟ್ಟಿದ್ದ ಹಿಮವಂತ್. ತಲೆನೋವು, ಎಳೆತ ಮತ್ತು ವಿಲಕ್ಷಣ ದೈಹಿಕ ಅನುಭವಗಳು ಹಿಮವಂತನನ್ನ ಕೆಲವೇ ದಿನಗಳಲ್ಲಿ ಹೈರಾಣಾಗಿಸ್ಬಿಟ್ಟಿದ್ವು. ರಸೂಲ್ ಜಮಾದಾರ ಕಣ್ಣಿಗೆ ಬಿದ್ದ ಕೂಡಲೇ ಅವನು ಅವನಾಗಿ ಉಳಿತಾ ಇರಲಿಲ್ಲ. ನೆತ್ತಿಯ ಗಾಯ ಮತ್ತೆ ಬಾಯಿ ಬಿಚ್ಚಿಕೊಂಡು ತಲೆಯೇ ಸೀಳಿ ಹೋಗ್ತಾ ಇದೆಯೇನೋ ಎಂಬಂತಹ ಯಾತನೆ ಆಗ್ತಾ ಇತ್ತು. ಮೊದಮೊದಲು ಹತ್ತಿಪ್ಪತ್ತು ನಿಮಿಷಗಳಲ್ಲಿ ಚೇತರಿಸಿಕೊಂಡು ಮಾಮೂಲಿನಂತೆ ಆಗ್ತಾ ಇದ್ದವನು ಈಗೀಗ ತಾಸುಗಟ್ಟಲೆ ಎರಡೂ ಕೈಗಳಲ್ಲಿ ತಲೆ ಅದುಮಿ ಹಿಡ್ಕೊಂಡು ಮಲಗಿಬಿಡ್ತಾ ಇದ್ದ. ಅತಿಮಾನುಷ ಶಕ್ತಿಯ ಆವಾಹನೆಯಾದ ಗಳಿಗೆಯಲ್ಲಿ ಅವನು ಬಡಬಡಿಸ್ತಾ ಇದ್ದ ಸಂಗತಿಗಳು ರಸೂಲ್ ಜಮಾದಾರನಿಗೆ ಅರ್ಥವಾಗುವಂತಹ ನಿಲುಕಿನಲ್ಲಿ ಇರ್ತಾ ಇರಲಿಲ್ಲ. ಅವನಿಗಾದರೂ ಹಿಮವಂತ್ ಅನುಭವಿಸುವ ಯಾತನೆಯನ್ನ ನೋಡಕ್ಕೂ ಆಗ್ತಾ ಇರಲಿಲ್ಲ. ಕೊಂಚ ಹೊತ್ತಿನ ನಂತರ ಹಿಮು ಚೇತರಿಸಿಕೊಂಡ ಮೇಲೆ ಅವನು ಬಡಬಡಿಸಿದ ಸಂಗತಿಗಳನ್ನ ವಿವರಿಸಲು ಹೋದರೆ ಅವ್ಯಾವು ಹಿಮವಂತನಿಗೆ ಅರ್ಥ ಆಗ್ತಾ ಇರಲಿಲ್ಲ. ಮೊದಲನೆಯ ದಿನದಿಂದಲೂ ಹಿಮವಂತ ಏನೇನು ಬಡಬಡಾಯಿಸಿದ್ನೋ ಅವೆಲ್ಲವೂ ತಮ್ಮದೇ ಆದ ರೀತಿಯಲ್ಲಿ ಕಾರ್ಯಗತವಾಗಿದ್ದವು. ರಸೂಲ್ ಜಮಾದಾರನ ಮನೆಯ ನಡುವಿನಿಂದ ದಾರಿದ್ರ್ಯ ತೊಲಗಿ ಹೋಗಿತ್ತು. ಮಗಳ ಬದುಕು ಹಸನಾಗಿತ್ತು. ಲಾಕಪ್ಪಿನಲ್ಲಿದ್ದ ಗೋಣಿಗರ ಹುಡುಗ ಅತ್ಯಂತ ವಿಲಕ್ಷಣ ರೀತಿಯಲ್ಲಿ ಪ್ರಾಣ ಬಿಟ್ಟಿದ್ದ. ಅವನ ಶವ ಲಾಕಪ್ಪಿನ ಸರಳುಗಳಿಗೆ ಲುಂಗಿಯೊಂದಕ್ಕೆ ಸುತ್ತಿಕೊಂಡ ರೀತಿಯಲ್ಲಿ ನೇತಾಡ್ತಾ ಇತ್ತು. ಆದರೆ ಪೋಸ್ಟ್ ಮಾರ್ಟಮ್ ಮಾಡಿದ ವೈದ್ಯರ ಪ್ರಕಾರ ಗೋಣಿಗರ ಹುಡುಗ ಹೃದಯಾಘಾತಕ್ಕೆ ಈಡಾಗಿ ಸತ್ತೋಗಿದ್ದ. ಲಾಕಪ್ಪಿನ ಸರಳುಗಳಿಗೆ ತೂಗಾಡ್ತಾ ಇದ್ದ ಹೆಣ ಕಂಡ ಸಬ್ ಇನ್ಸ್ಪೆಕ್ಟರ್ ಏನು ಮಾಡಬೇಕೆಂಬುದೇ ತೋಚದೆ ಸರಹೊತ್ತಿನಲ್ಲಿ ದಿಕ್ಕು ತಪ್ಪದವನಂತೆ ಮೊಬೈಕು ಓಡಿಸುತ್ತಾ ಹೋಗಿ ಶಿವಮೊಗ್ಗದ ನಟ್ಟ ನಡು ರಸ್ತೆಯಲ್ಲಿ ಕಬ್ಬಿಣದ ಸಲಾಕೆ ತುಂಬಿದ ಲಾರಿಯೊಂದಕ್ಕೆ ಡಿಕ್ಕಿ ಹೊಡೆದು ಚೀತ್ಕರಿಸಲು ಆಗದಂತೆ ಸತ್ತು ಬಿದ್ದಿದ್ದ. ಹಣೆಯ ಯಾವ ಭಾಗದಲ್ಲಿ ಅವನಿಗೆ ಕೆಲವು ದಿನಗಳಿಗೆ ಮುಂಚೆ ವಿಕಾರವಾದದ್ದೊಂದು ಮಚ್ಚೆ ಮೂಡಿತ್ತೋ ಸರಿಯಾಗಿ ಅದೇ ಜಾಗಕ್ಕೆ ಕಬ್ಬಿಣದ ಸಲಾಕೆಯ ತುದಿ ಇಳಿದಿತ್ತು. ಅವತ್ತು ಹಿಮವಂತನೊಬ್ಬನೇ ಅಲ್ಲ, ಇನ್ಸ್ಪೆಕ್ಟರ್ನನ್ನ ಜನ್ಮ ಪರ್ಯಂತ ದ್ವೇಷಿಸಲು ನಿರ್ಧಾರ ಮಾಡಿದ್ದ ರಸೂಲ್ ಜಮಾದಾರನೇ ಆ ಸಾವು ಕಂಡು ನಡುಗಿ ಹೋಗಿದ್ದ.
ಅದೆಲ್ಲಕ್ಕಿಂತ ಹೆಚ್ಚಾಗಿ ಹಿಮವಂತನನ್ನ ಕನಲುವಂತೆ ಮಾಡಿದ್ದಿದ್ದು ನಂದಕ್ಕನ ಸಾವು. ಸಬ್ ಇನ್ಸ್ಪೆಕ್ಟರ್ನಷ್ಟು ಸುಲಭವಾಗಿ, ಅವನಷ್ಟು ಆಕಸ್ಮಿಕವಾಗಿ ಹಠಾತ್ತಾದ ಸಾವು ಸತ್ತಿರಲಿಲ್ಲ ನಂದಕ್ಕ. ಸಾಯುವ ಮುನ್ನಾ ದಿನಗಳಲ್ಲಿ ಆಕೆಯ ಬದುಕು ಯಾರ ಹಿಡಿತಕ್ಕೂ ಸಿಕ್ಕದ ಜೂಕುಯ್ಯಾಲೆಯಂತೆ ಜೀಕ್ಬಿಟ್ಟಿತ್ತು. ಹೊಟ್ಟೆ ಮೇಲೆ ಮೂಡಿದ ವಿಕಾರವಾದ ಮಚ್ಚೆ ತೋರಿಸಲು ಹೋದರೆ ಲೇಡಿ ಡಾಕ್ಟರು, ನಿನ್ನ ಗರ್ಭ ಫಲಿಸಿದಂತಿದೆ ಅಂದಿದ್ದಳು. ಇದೆಲ್ಲಿಯ ಸುದ್ದಿ? ಮಗುವಿಗೆ ಜನ್ಮ ನೀಡುವ ವಯಸ್ಸೇ ಮುಗಿದಿದೆ. ಗರ್ಭ ಅಳುವುದು ನಿಂತು ಯಾವ ಕಾಲವಾಯಿತು. ಎಲ್ಲ ವ್ರತ, ಪೂಜೆ, ಮಂತ್ರ, ನಾಗರಕಲ್ಲು, ಅಶ್ವತ್ಥ ಕಟ್ಟೆಗಳು ಮುಗಿದು ಹೋಗಿದ್ವು. ದೇವ್ರ ಮುಂದೆ ಕೈ ಜೋಡಿಸಿ ನಿಂತಾಗ ನಂದಕ್ಕ ಮಕ್ಕಳನ್ನು ಕೊಡುವಂತ ಕೇಳೋದನ್ನೇ ಮರ್ತು ಬಿಟ್ಟಿದ್ರು. ಅಂಥದ್ರಲ್ಲಿ ತಾನೀಗ ಗರ್ಭವತಿ ಇರಬಹುದು ಅಂತ ಅಂತ ಇದ್ದಾರೆ ಡಾಕ್ಟರ್. ಮನೆಗೆ ಬಂದು ಗಂಡನಿಗೆ ಹೇಗೆ ಹೇಳ್ಕೊಳ್ಬೇಕೋ ಗೊತ್ತಾಗದೆ ಚಡ್ಪಡಿಸ್ತಾ ಇದ್ಲು. ಶಾಂತಪ್ಪನಿಗಾದ್ರೂ ಅದು ಅಷ್ಟೊಂದು ಸಂತೋಷ ನೀಡಿದ ಸಂಗತಿ ಆಗಿರ್ಲಿಲ್ಲ. ಈ ಇಳಿ ವಯಸ್ಸಿನಲ್ಲಿ ಹೆರಿಗೆ ಆದರೆ ಗಂಡಾಂತರವಲ್ವೇ? ಆತ ಆತಂಕಗೊಂಡಿದ್ದ. ಆದರೆ ಎಲ್ಲರ ಆತಂಕಗಳನ್ನು ಮೀರಿ ನಂದಕ್ಕನ ಆರೋಗ್ಯ ಹದಾಗಿಟ್ಬಿಟ್ಟಿತ್ತು. ಉಬ್ಬರಿಸಿದ ಹೊಟ್ಟೆಯಲ್ಲಿರೋದು ಮಗುವಲ್ಲ, ಗೆಡ್ಡೆ ಅಂದ್ರು. ಆಸ್ಪತ್ರೆಗಳು ಆದವು, ಬೆಂಗಳೂರಾಯಿತು, ಡಾಕ್ಟರುಗಳ ಪಡೆಯೇ ಬದಲಾಯಿತು. ಯಾವ ಡಾಕ್ಟರ್ನಿಗೂ ನಂದಕ್ಕನ ಕಾಯಿಲೆ ಏನು ಎಂಬುದಾಗ್ಲಿ, ಹೊಟ್ಟೆಯ ಮೇಲೆ ವಿಕಾರವಾದ ಮಚ್ಚೆ ಮೂಡಿರೋದು ಏಕೆಂಬುದಾಗ್ಲಿ ಅರ್ಥವಾಗಲೇ ಇಲ್ಲ. ಔಷಧಿ ಬದಲಾಯಿಸಿದಷ್ಟು ಪರಿಸ್ಥಿತಿ ಗಂಭೀರವಾಯಿತು. ಉಬ್ಬರಿಸಿದ ಹೊಟ್ಟೆಯ ಮೇಲೆ ಮೊದಲು ಕಾಣಿಸಿಕೊಂಡಿದ್ದು ಚಿಕ್ಕ ವ್ರಣ. ನಿಧಾನವಾಗಿ ಅದೇ ಹರಡುತ್ತಾ ಹೋಗಿ ನಂದಕ್ಕನ ಹೊಟ್ಟೆ ದೊಗರಾಯಿತು. ನೋಡ ನೋಡ್ತಾ ಇದ್ದಂತೆಯೇ ಆಕೆಯ ತಲೆಗೂದಲೆಲ್ಲ ಉದುರೋದುವು, ಹಲ್ಲು ಕಳಚಿ ಬಿದ್ದವು, ದನಿ ಗೊಗ್ಗರಾಗಿ ಆಗಿ ಕಡೆಗೊಂದು ದಿನ ನಂದಕ್ಕ ಏನು ಮಾತಾಡ್ತಾ ಇದ್ದಾಳೆ ಎಂಬುದೇ ಅರ್ಥವಾಗದಂತಾಯಿತು. ಆಕೆಯನ್ನ ಹಿಮವಂತ ನೋಡಲು ಹೋದರೆ ನಂದಕ್ಕ ಮಲಗಿದಲ್ಲಿಂದಲೇ ಕಣ್ಣು ಕದಲಿಸಿ ಕೇಳದಂತಾಗ್ತಾ ಇತ್ತು. ಇದೇನಾಗ್ ಹೋಯ್ತ ಹೇಮಣ್ಣ? ನನ್ನ ಸಾವು ಯಾವಾಗ? ಅದನ್ನಾದ್ರೂ ಬೇಗ ಕರುಣಿಸು. ನಂದಕ್ಕ ಅತಿ ಪ್ರಯಾಸದಿಂದ ಕಣ್ಣು ಕದಲಿಸಿ ಕೇಳ್ತಾ ಇದ್ಲು. ಕೆಲವೊಮ್ಮೆ ದೀನಾತಿ ದೀನಳಾಗಿ ಎರಡೂ ಕೈಯೆತ್ತಿ ಅವನಿಗೆ ನಮಸ್ಕಾರ ಮಾಡ್ತಾ ಇದ್ಲು. ಅವಳ ಕೆನ್ನೆಯ ಮೇಲೆ ಉರುಳುತ್ತಾ ಇದ್ದ ಕಣ್ಣೀರ ಹನಿಗಳು ಕುತ್ತಿಗೆಯ ಹಿಂಬದಿಯಲ್ಲಿ ಬತ್ತಿ ಹೋಗ್ತಾ ಇದ್ರೆ ಹಿಮವಂತ ಭರಿಸಲಾಗದ ವಿಷಣ್ಣತೆ ಆವರಿಸ್ಕೊಳ್ತಾ ಇತ್ತು. ಅವಳು ಸಾಯೋದು ತನಗೆ ಖಚಿತವಾಗಿದೆ. ಕರಾರುವಕ್ಕಾಗಿ ಇಂತಹ ಹೊತ್ತಿಗೆ ಸಾಯುತ್ತಾಳೆ ಎಂಬುದು ತನಗೆ ಗೊತ್ತಿದೆ. ಆದರೆ ಸಾವನ್ನ ತಡೆಯೋದಾಗ್ಲಿ, ನಂದಕ್ಕನ ನರಳಿಕೆಯನ್ನ ನಿವಾರಿಸೋದಾಗ್ಲಿ ತನ್ನ ಕೈಲಿ ಆಗ್ತಾ ಇಲ್ಲ. ಇದೆಂಥ ವಿದ್ಯೆ ಗಂಟು ಬಿತ್ತು, ಯಾವ ಉಪಕಾರಕ್ಕಾಗಿ? ಹಿಮವಂತ ತನ್ನಲ್ಲಿ ತಾನೇ ಹಲುಪ್ತಾ ಇದ್ದ.
ಅದೊಂದು ತ್ರಯೋದಶಿಯ ರಾತ್ರಿ. ಚಂದ್ರಮ ಸರಿಯಾಗಿ ನೆತ್ತಿಯ ಮೇಲಕ್ಕೇರಿ ಬಂದ ಘಳಿಗೆಯಲ್ಲಿ ಗಾಡಿಕೊಪ್ಪದ ಬಯಲಿನಲ್ಲಿ ನಿಶ್ಚಲನಾಗಿ ನಿಂತಿದ್ದ ಹಿಮವಂತ ಸಣ್ಣಗೊಮ್ಮೆ ಬೆಚ್ಚಿ ಬಿದ್ದವನಂತೆ ಮೈ ಕದಲಿಸ್ದ. ಅಲ್ಲಿ ನಂದಕ್ಕನ ಪ್ರಾಣ ಹೋಗಿರೋದು ಖಾತರಿಯಾಯಿತು. ಮನಸ್ಸಿಗೆ ಯಾವುದೋ ಬಿಡುಗಡೆಯ ಭಾವ. ಸಾವು ಕದ ತಟ್ಟುವ ಸಂಗತಿಯನ್ನ ಉಳಿದೆಲ್ಲರಿಗಿಂತ ಮೊದಲೇ ಅರ್ಥ ಮಾಡಿಕೊಳ್ಳುವ ಈ ಅರ್ಥಹೀನ ತಾಕತ್ತು ತೆಗೆದುಕೊಂಡು ತಾನೇನ್ ಮಾಡಬೇಕಾಗಿದೆ? ರಸೂಲ್ ಜಮಾದಾರನ ಕುಟುಂಬಕ್ಕೆ ಆದ ಉಪಯೋಗವೊಂದನ್ನ ಬಿಟ್ರೆ ಉಳಿದೆಲ್ಲವೂ ಆಘಾತದ ಮುನ್ಸೂಚನೆಗಳೇ ಅಲ್ವೇ? ಅದರಲ್ಲೂ ಶಿವಮೊಗ್ಗದ ಮನೆ, ಸೈಟು, ಊರಾಚೆಗಿನ ಹೊಲ ಮುಂತಾದವುಗಳನ್ನ ಮಾಡಿಕೊಂಡಿದ್ದ ಶೆಟ್ಟಿಯೊಬ್ಬನ ಗದ್ದದ ಮೇಲೆ ಕಪ್ಪು ಮಚ್ಚೆಯೊಂದು ಮೂಡಿರೋದನ್ನ ಕಂಡ ದಿನ ಹಿಮವಂತ ಕಂಗಾಲಾಗಿ ಹೋಗಿದ್ದ. ಗಾಡಿಕೊಪ್ಪದ ಬಯಲಿನಲ್ಲಿ ಗೋಣಿಗರ ಹುಡುಗರಿಂದ ತನ್ನ ಮೇಲೆ ಹಲ್ಲೆ ಮಾಡಿದವರ ಪೈಕಿ ಈ ಶೆಟ್ಟಿ ಇದ್ದಿದ್ದು ನಿಜ. ಆದರೆ ಅವನು ನೋಡ ನೋಡುತ್ತಲೇ ಇನ್ನು ಕೆಲವೇ ದಿನಗಳಲ್ಲಿ ಸಾಯ್ತಾನೆ ಎಂಬುದು ಉಳಿದವರೆಲ್ಲರಿಗಿಂತ ಮುಂಚೆ ತನಗೆ ಗೊತ್ತಾಗ್ತಾ ಇದ್ರೆ ಮನಸ್ಸು ಏಕೋ ಭರಿಸಲಾಗದ ಹಿಂಸೆಯಿಂದ ಮಗಚಿ ಬೀಳ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಅವತ್ತೇ ಅವತ್ತೇ ಅವನು ಹೊರಟದ್ದು ಅಜ್ಜಯ್ಯನ ಬಳಿಗೆ. ನಿಂದೇ ದಾರಿ ನೋಡ್ತಾ ಇದ್ದೆ ತಮ್ಮ. ಇನ್ನೆರಡು ದಿನದಾಗೆ ನೀನು ಬರದೇ ಇದ್ದಿದ್ರೆ ಹುಡಿಕೊಂಡು ನಾನೇ ಬರ್ಬೇಕಾಗ್ತಿತ್ತು. ಕೂತ್ಕ ಬಾ, ಮೊದಲು ಪ್ರಸಾದ ಆಗ್ಲಿ, ಆಮೇಲೆ ಮಾತಾಡಿಯಂತೆ. ಸ್ವಲ್ಪತ್ತು ಗದ್ದೆಗೆ ತಲೆ ಕೊಟ್ಟು ಮಲಿಕಂಡಿರು, ಮನಸ್ಸಿಗೆ ನೆಮ್ಮದಿ ಆಗ್ತದೆ. ಇದ್ಯಾವುದು ನೀನಾಗಿ ಮಾಡಿಕೊಂಡಿದ್ಯಲ್ಲ, ನಿಮ್ಮಪ್ಪನ ಬೆನ್ನು ಬಿದ್ದ ಗ್ರಹಗಳೇ ನಿನ್ನೂ ಕಾಡ್ತಾ ಇದ್ದಾವೆ. ಅಳೀಸಂದ್ರದ ಮಾಟದ ಹಿರಣ್ಣಪ್ಪ ಇದರಿಂದ ತಪ್ಪಿಸ್ಕೊಳ್ಳೋಕಾಗದೆ ಹುಚ್ಚು ಕುದುರೆ ಹತ್ತಿ ದಿಕ್ಕಾಪಾಲಾಗ್ಬಿಟ್ಟ. ಗದ್ದೆಗೆ ಗುರುವನ್ನೇ ಬಾಯಿಗೆ ಸಿಕ್ಕಂತೆ ಬಯೋ ಸ್ಥಿತಿಗೆ ಬಂದ್ಬಿಟ್ಟ. ಈ ವಿದ್ಯೆ ಅವನ ಕೈಯಿಂದ ಮಾಡಬಾರ್ದನ್ನೆಲ್ಲ ಮಾಡಿಸ್ಬಿಡ್ತು. ನಿಮ್ಮಪ್ಪ ನನ್ನ ಮಾತು ಕೇಳ್ದಂಥ ಸ್ಥಿತಿಗೆ ಹೋಗ್ಬಿಟ್ಟಿದ್ದ. ಇದ್ದಿದ್ರಲ್ಲಿ ನೀನೇ ಮೇಲು. ಎಲ್ಲ ಕೈತಪ್ಪು ಹೋಗೋಕೆ ಮುಂಚೆನೆ ಅಜ್ಜಯ್ಯನ ಸನೇಕ ಬಂದಿದ್ಯಾ. ಇವತ್ತು ಇಲ್ಲೇ ಉಳ್ಕೊಂಡ್ಬಿಡು. ಈ ಸಾಬ್ರೋ ನಿಧಾನಲ್ಲ, ಇವನು ನಿನ್ ಜೊತೆಗೆ ಇರ್ಲಿ. ರಾತ್ರಿ ನೆಲ ಅಗಿಬೇಕು, ಮಾಡೋ ಕೆಲಸ ಏನಿದ್ರೂ ಬ್ಯಾಗನೆ ಮಾಡಿ ಮುಗಿಸ್ಬೇಕು. ಹೊತ್ತು ಮೀರ್ ಹೋದ್ರೆ ಯಾರಿಗ್ಯಾರೂ ದಕ್ಕದಿಲ್ಲ. ನಿನ್ನತ್ರ ಮುಚ್ಚಿಡೋದೇನೈತೆ? ನನಗಾಗ್ಲೇ ಈ ಎಡಗಡೆ ಎದೆ ಮೇಲೆ ಅಂಗೈ ಅಗಲದ ಕರಿ ಮಚ್ಚೆ ತೇಲ್ಬಿಟ್ಟೈತೆ ಈಗ ಅನ್ನುತ್ತಾ ಅಜ್ಜಯ್ಯ ತನ್ನ ಕಾವಿ ನಿಲುವಂಗಿಯ ಗುಂಡಿ ಕಳಚಿ ಎದೆ ತೋರಿಸ್ತ. ಹಿಮವಂತನ ಕಣ್ಣು ಕಿರಿದಾದ್ರು. ಸನ್ನಿವೇಶ ಮತ್ತೆ ಬದಲಾಗ್ತಾ ಇದೆ.
ಆಮೇಲೆ ತುಂಬಾ ಸಲ ದೇಬುವನ್ನ ಭೇಟಿಯಾಗದಿರಲು ಪ್ರಯತ್ನ ಮಾಡ್ತಾ ಇದ್ಲು ಪ್ರಾರ್ಥನಾ. ದೇಬು ಅಪ್ರಮಾಣಿಕ, ದೇಬು ವಂಚಕ, ದೇಬು ಹೆಣ್ಣುಬಾಕ, ದೇಬು ಫ್ಲರ್ಟ್ ಹಾಗಂತ ಸಣ್ಣ ಸಣ್ಣ ಚೀಟಿಗಳಲ್ಲಿ ಬರೆದು ತಲೆದಿಂಬಿನಡಿ, ಪುಸ್ತಕಗಳ ಮಧ್ಯೆ, ನೈಟಿಯ ಜೇಬುಗಳಲ್ಲಿ ಇಟ್ಕೊಳ್ತಾ ಇದ್ಲು. ಅವನನ್ನ ನೋಡಬೇಕು ಅನ್ನಿಸ್ದಾಗ್ಲೆಲ್ಲ ಹೊಸದೊಂದು ಚೀಟಿ. ಸಾಯಂಕಾಲಗಳಲ್ಲಿ ಅವನು ಹಾಸ್ಟೆಲಿಗೆ ಬರ್ತಾನೆ. ಸಾಯಂಕಾಲ ಆದ್ರೆ ಸಾಕು ಯಾರ್ದೋ ಕೋಣೆ ಹುಡುಕೊಂಡು ಹೋಗಿ ಅಲ್ಲಿ ಕುಳಿತುಬಿಟ್ಟಿರ್ತಾ ಇದ್ಲು ಪ್ರಾರ್ಥನಾ. ದೇಬು ಮಧ್ಯಾಹ್ನದ ಹೊತ್ತಿಗೆ ಲೈಬ್ರರಿಗೆ ಬರುತ್ತಾನಾದ್ರಿಂದ ಬೆಳಗ್ಗೆ ಕ್ಲಾಸು ಆರಂಭ ಆಗೋ ಮೊದಲೇ ಲೈಬ್ರರಿಯ ಕೆಲಸ ಮುಗಿಸ್ಕೊಂಡ್ಬಿಟ್ಟಿರ್ತಾ ಇದ್ಲು. ಹಿಮವಂತ ಶಿವಮೊಗ್ಗದಿಂದ ತಿಂಡಿ ಮಾಡ್ಕೊಂಡು ಬಂದು ಕೊಟ್ಟು ಹೋದ ದಿನದಿಂದ ಅವಳು ಅವಳಾಗಿ ಉಳಿದಿರಲಿಲ್ಲ. ಅವಳಲ್ಲಿನ ಹಿಮವಂತ ಅವಳಿಗೆ ಅರಿವಿಲ್ಲದೆ ನಾಶವಾಗಿ ಹೋಗಿದ್ದ. ಆ ಜಾಗದಲ್ಲಿ ದೇಬ್ ಉದ್ಭವವಾಗಿ ಬಿಡೋದು ಪ್ರಾರ್ಥನಾಳಿಗೆ ಖಂಡಿತ ಬೇಕಿರಲಿಲ್ಲ. ಹಿಮವಂತನನ್ನ ಪ್ರೀತಿಸದಿದ್ರೆ ದುಃಖ ಇಲ್ಲ. ಅವನು ದೇವರು, ಅವನನ್ನ ಪೂಜಿಸಬಹುದು. ಆದರೆ ದೇವರಿಗೆ ಮೋಸ ಮಾಡಿಕೊಡುದು. ಕೆಲವೊಮ್ಮೆ ವಿಹ್ವಲಳಾಗಿ ಬಿಡ್ತಾ ಇದ್ಲು ಪ್ರಾರ್ಥನಾ. ಒಂದು ಕಡೆ ವಂಚನೆಗೆ ಆಣಿಯಾಗ್ತಾ ಇದ್ದ ಮನಸ್ಸೇ ಇನ್ನೊಂದು ಕಡೆ ಸಂಕಟಕ್ಕೆ ಈಡಾಗ್ಬಿಡ್ತಾ ಇತ್ತು. ಎಲ್ಲಿಂದ ಬಂದುಬಿಟ್ಟ ದೇವಶಿಶು ಬಂಡೋಪಾಧ್ಯಾಯ? ಯಾವ ಬಿರುಗಾಳಿಯೊಂದಿಗೆ ನುಗ್ಗಿ ಬಂದು ನನ್ನಲ್ಲಿ ಸ್ಥಾಪಿತನಾದ? ಇದೆಲ್ಲಿಯ ತಳಮಳ? ದೇವರಂತ ಹಿಮುವನ್ನ ಹಗ್ಗ ಹರಿದು ಹೋಗುವಂತೆ ಕಳಚ್ಕೊಂಡಿದ್ದಾದ್ರೂ ಹೇಗೆ? ನೀನೇ ಹೇಳು ಊರ್ಮಿ, ಇವೆಲ್ಲ ನನಗೆ ಯಾಕಾಗ್ತವೆ? ಅದೊಂದು ರಾತ್ರಿ ಕಣ್ಣೀರ ಕಟ್ಟೆ ತಡೆಯಲಾಗದೆ ಊರ್ಮಿಳೆಯ ಪಕ್ಕದಲ್ಲಿ ಕುಳಿತು ಅವಳ ಹೆಗಲಿಗೆ ತಲೆಯಿಟ್ಟು ಬಿಕ್ಕುತ್ತಾ ಕೇಳ್ತಾ ಇದ್ಲು ಪ್ರಾರ್ಥನಾ. ಸಮಾಧಾನ ಮಾಡ್ಕೋ ಮುನ್ನಿ ಅಂದವಳೆ ಬಿಕ್ಕುತ್ತಿದ್ದವಳನ್ನ ತನ್ನ ಮಡಿಲಿಗೆ ಎಳೆದು ಮಲಗಿಸ್ಕೊಂಡ್ಲು ಊರ್ಮಿಳ. ಇವತ್ತು ಮೊದಲೇನಲ್ಲ, ಸಂತೋಷಕ್ಕೂ ದುಃಖಕ್ಕೂ ಒಂದೇ ಥರ ಆಸರೆಯಾಗ್ತಾಳೆ ಊರ್ಮಿ. ಅವಳು ಮುನ್ನಿ ಎಂದು ಮಮತೆಯಿಂದ ಕರೆದರೆ ಅದರಲ್ಲಿ ನೂರು ಮಮತೆಗಳ ಕಂಪನವಿರುತ್ತದೆ. ಭಾನುವಾರದ ರಾತ್ರಿಗಳಲ್ಲಿ ತಣ್ಣಗೆ ಎರಡು ಗ್ಲಾಸು ಮದ್ಯ ಕುಡಿಯುವ ಊರ್ಮಿಳ ಹೀಗೊಮ್ಮೆ ತನ್ನನ್ನ ಮಡಿಲಿಗೆ ಎಳ್ಕೊಂಡು ಕುಳಿತುಬಿಟ್ರೆ ಅವಳ ಮಡಿಲ ತುಂಬಾ ಸಿಗರೇಟಿನ ಘಮ. ಆಗ ಪ್ರಾರ್ಥನಾಳಿಗೆ ಇದ್ದಕ್ಕಿದ್ದಂತೆ ದೇಬ್ ನೆನಪಾಗ್ಬಿಡ್ತಾನೆ. ಸದ್ಯಕ್ಕೆ ಅವನು ಅಂದ್ರೆ ಪ್ರಾರ್ಥನಾಳ ಪಾಲಿಗೆ ವೇಗದ ಕಾರು, ಜಾರುವ ಮಾತು, ಉನ್ಮಾದಿ ಸಂಗೀತ, ಸಿಗರೇಟಿನ ಘಮ ಮತ್ತು ಸತ್ತು ಹೋಗುವಷ್ಟು ತೀವ್ರವೆನ್ನಿಸುವ ಆಕರ್ಷಣೆ. ಆದರೆ ಇವತ್ತು ಊರ್ಮಿಳ ವಿಸ್ಕಿ ಕುಡ್ದಿಲ್ಲ. ಮಡಿಲಲ್ಲಿ ಎಂಥದ್ದೋ ಮಲ್ಲಿಗೆಯ ವಾಸನೆ. ಇತ್ತೀಚೆಗೆ ಅವಳು ಸಿಗರೇಟ್ ಸೇದೋದನ್ನು ತಾನು ನೋಡಿಲ್ಲ. ಬಿಟ್ಬಿಟ್ಲ? ಮೊದಲಿನಂತೆ ಅರೆ ಬೆತ್ತಲೆಯಲ್ಲಿ ಇರೋದಿಲ್ಲ. ಹಂಸ ಬಿಳುಪಿನದೊಂದು ನೈಟಿ ತಂದ್ಕೊಂಡಿದ್ದಾಳೆ. ಏನಾಗಿದೆ ಊರ್ಮಿಳೆಗೆ? ತಾನು ಹೀಗೆ ಕ್ಷಣ ಕ್ಷಣಕ್ಕೂ ನೆಮ್ಮದಿಗೆಟ್ಟು ವಿಹ್ವಲಗೊಳ್ತಾ ಇದ್ರೆ ಅವಳಿಗದೆಲ್ಲಿಂದ ಬಂತು ಸಮುದ್ರ ಸಹಜ ನಿರಾತಂಕ?
ಅದು ಎಲ್ಲೂ ಹೊರಗಿನಿಂದ ಬರುವಂತಹುದಲ್ಲ ಮುನ್ನಿ. ನಿನ್ನೊಳಗೆ ನೀನೇ ಅದನ್ನ ಕೊಂದ್ಕೊಂಡಿದ್ದೀಯ. ಹಗಲಾಯ್ತು ಅಂದ್ರೆ ದೇಬುವಿನೊಂದಿಗೆ ಸೆಣಸ್ತೀನಿ ಅಂತ ಅಂದ್ಕೊಳ್ತೀಯ. ಕತ್ತಲಾಗ್ತಾ ಇದ್ದಂತೆಯೇ ಹಿಮವಂತನೊಂದಿಗೆ ಕದನಕ್ಕಿಳಿತೀನಿ ಅಂತ ಭಾವಿಸ್ತೀಯ. ನಿನಗೆ ಗೊತ್ತಿಲ್ಲ, ನೀನು ಯುದ್ಧಕ್ಕೆ ಬಿದ್ದಿರೋದು ಅವರಿಬ್ಬರೊಂದಿಗೂ ಅಲ್ಲ, ಕೇವಲ ನಿನ್ನೊಂದಿಗೆ. ಸಾಯಂಕಾಲವಿಡೀ ಎಲ್ಲಿ ಕುಳಿತು ಹಲುಪ್ತಾ ಇದ್ದೆ? ನಿನ್ನನ್ನು ಹುಡುಕೊಂಡು ದೇಬ್ ಬಂದಿದ್ದ. ಮಾತನಾಡ್ತಾ ಇದ್ಲು ಊರ್ಮಿಳ. ಬಂದಿದ್ನಾ? ಹಾಸ್ಟೆಲ್ಲಿಗೆ ಬಂದಿದ್ನಾ? ಏನಂದ? ದಡಬಡಾಯಿಸಿ ಎದ್ದು ಕುಳಿತು ಕೇಳಿದ ಪ್ರಾರ್ಥನಾಳ ಕಣ್ಣುಗಳಲ್ಲಿ ಎಂಥದ್ದೋ ಗೆಲುವಿತ್ತು. ನಿನ್ ಬಗ್ಗೆಯೇ ಮಾತಾಡ್ತಾ ಇದ್ದ. ನೀನು ರೂಮಲ್ಲಿ ಇರ್ಲಿಲ್ಲ. ಕೊಂಚ ಹೊತ್ತು ಕಾದು ನಾವಿಬ್ಬರೂ ಬಾತಿಗೆ ಹೋಗಿ ಬಂದ್ವಿ ಅಂದವಳೆ ಪ್ರಾರ್ಥನಾಳ ಮುಖ ನೋಡಿದ್ಲು ಊರ್ಮಿ. ಅವಳ ಕಣ್ಣು ಮಂಕಾಗತೊಡಗಿದವು. ಪ್ರಬುದ್ಧವಲ್ಲದ ಪ್ರೇಮಗಳು ಇರೋದೇ ಹೀಗೆ. ಹುಚ್ಚಮ್ಮ, ಅವನೊಂದಿಗೆ ಬಾತಿಗೆ ಹೋಗಿ ಬಂದ ಮಾತ್ರಕ್ಕೆ ಅವನಿಗೆ ಬಸರಾಗ್ಬಿಟ್ನೇನೆ ತನ್ನಲ್ಲಿ ತಾನೇ ಹೇಳ್ಕೊಂಡ್ಲು ಊರ್ಮಿಳ. ಅಸಲಿಗೆ ಅಂದು ಸಂಜೆ ನಡೆದದ್ದೇ ಬೇರೆ. ಮನಸ್ಸು ಪ್ರಶಾಂತವಾಗಿತ್ತು. ಆಗಷ್ಟೇ ಸ್ನಾನ ಮುಗಿಸಿ ಬಂದು ದಟ್ಟ ಹಳದಿ ಹೂಗಳಿದ್ದ ನೀಲಿ ಸೀರೆ ಉಟ್ಕೊಂಡಿದ್ಲು. ಹೆರಳು ಸಡಿಲ ಸಡಿಲ. ಈ ಹೊತ್ತಿನಲ್ಲಿ ಪ್ರಾರ್ಥನಾ ಇತ್ತೀಚೆಗೆ ರೂಮ್ನಲ್ಲಿ ಇರೋದಿಲ್ಲ ಎಂಬುದು ಗೊತ್ತು. ಒಬ್ಬಳೇ ಇರಲು ಅವಳಿಗೂ ಬೇಸರ ಅಂತ ಅನ್ನಿಸ್ತಾ ಇತ್ತು. ಆದರೆ ಮೊದಲಿಂದಲೂ ಊರ್ಮಿಳೆಯದೊಂದು ಪರಿಪಾಠ. ಅವಳಾಗಿ ಮೇಲ್ಬಿದ್ದು ಯಾರನ್ನು ಮಾತನಾಡಿಸಲು ಹೋಗೋದಿಲ್ಲ. ಹಾಸ್ಟೆಲ್ನಲ್ಲಿ ಗೆಳತಿಯರು ಅಂತ ಹುಡುಕೊಂಡು ಯಾರ ಕೋಣೆಗೂ ಹೋಗೋದಿಲ್ಲ. ಅವತ್ತಾದರೂ ಅಷ್ಟೇ, ಮುಂದಲೆ ಮತ್ತೊಮ್ಮೆ ಬಾಚ್ಕೊಂಡು ದಂತದ ಬಣ್ಣದ ಚಪ್ಪಲಿ ಧರಿಸಿ ನಿಧಾನವಾಗಿ ಹಾಸ್ಟೆಲ್ನಿಂದ ಹೊರಬಿದ್ದಳು. ಆಕಾಶದಲ್ಲಿ ಸೂರ್ಯ ಅಂತಿಮ ದರ್ಶನವೀಯುತ್ತಾ ಇದ್ದ. ವಿಶಾಲವಾದ ಕಾಂಪೌಂಡಿನಲ್ಲಿ ಸುಮ್ಮನೆ ಅಡ್ಡಾಡಿದ್ರೂ ಸಾಕು, ಸಾಯಂಕಾಲದ ಮೊನಾಟಿನಿ ಕಳೆದು ಹೋಗುತ್ತದೆ. ಹಾಗಂದ್ಕೊಂಡೇ ಗಂಟಲಿಗೆ ಸಿಕ್ಕಾಕೊಂಡಿದ್ದ ಹಾಡೊಂದನ್ನ ಗುನುಗುತ್ತಾ ದಕ್ಷಿಣದ ಎಡೆಗಿರುವ ಆವರಣದ ಗೋಡೆಯತ್ತ ನಡೀತಾ ಇದ್ಲು. ಆಗ ಕಾಣಿಸ್ತು ಮರ್ಸಿಡಿಸ್. ಈ ಮಧ್ಯೆ ದೇವ್ ತನ್ನ ಪುಟ್ಟ ಕಾರು ಈಚೆಗಿಳಿತಾ ಇಲ್ಲ. ಕಡು ಹಸಿರು ಬಣ್ಣದ ಹಡಗಿನಂತಹ ಮರ್ಸಿಡಿಸ್ನಲ್ಲಿ ಓಡಾಡ್ತಾನೆ. ಹಾಸ್ಟೆಲ್ನಿಂದ ಎಡವು ಬಿದ್ರೆ ಕಾಲೇಜು. ಆದರೂ ಶ್ರೀಮಂತರ ಮಗನಿಗೆ ಎರಡೆರಡು ಕಾರು. ದೇವಶಿಶು ಬಂಡೋಪಾಧ್ಯಾಯ ಮರ್ಸಿಡಿಸ್ ಕಾರನ್ನ ತನ್ನ ಗರಾಜ್ನಿಂದ ಈಚೆಗೆಳೆದ ಅಂತಂದ್ರೆ ಹೊಸ ಬೇಟೆಗೆ ಸಂಪೂರ್ಣವಾಗಿ ಅನುವಾಗಿದ್ದನೆಂದೇ ಅರ್ಥ. ಮನಸ್ಸಿನಲ್ಲೇ ನಗೆಯಾಡಿದಳು ಊರ್ಮಿಳ. ಕಾರು ಅವಳಿದ್ದಲ್ಲಿಗೇ ಬಂದು ಗಕ್ಕನೆ ಬ್ರೇಕ್ ಆಯಿತು. ಧಬಾಲನೆ ತೆರೆದುಕೊಂಡ ಅದರ ಬಾಗಿಲ ಒಳಗಿನಿಂದ ಕೆಳಕ್ಕಿಳಿದ ದೇಬ್ ಅತ್ಯಂತ ಎಚ್ಚರಿಕೆಯಿಂದ ತನ್ನನ್ನು ತಾನು ಮಟ್ಟಸವಾದ ಮೂರು ಪೀಸಿನ ಸೂಟಿನಲ್ಲಿ ಅಲಂಕರಿಸಿಕೊಂಡಿದ್ದ. ತಿಳಿ ಬೂದು ಬಣ್ಣದ ಸೂಟಿನ ಎದೆ ಮೇಲೆ ದಟ್ಟ ನೀಲಿ ಟೈ. ತುಂಬ ವ್ಯವಧಾನದಿಂದ ಅಲಂಕರಿಸಿಕೊಂಡ ಯಕ್ಷನೊಬ್ಬ ಆಗಷ್ಟೇ ದೇವಲೋಕದಿಂದ ಧರೆಗಿಳಿದಂತಿತ್ತು.
ನೀನು ಉಟ್ಕೊಂಡಿರೋ ಸೀರೆಗೂ ಈ ಸಾಯಂಕಾಲಕ್ಕೂ ಅದ್ಭುತವಾಗಿ ಮ್ಯಾಚ್ ಆಗತ್ತೆ. ಗ್ರೇಟ್! ಮಳೆಗಾಲದ ನವಿಲ್ ಥರ ಕಾಣ್ತಿದ್ಯಾ. ಕಾರ್ನಿಂದ ಇಳಿದವನೇ ಪಟಪಟನೆ ಮಾತನಾಡ್ತಾ ಇದ್ದ ದೇಬ್. ಅದು ದೇಬ್ನ ರೂಢಿ. ಅವನ ಕಾಂಪ್ಲಿಮೆಂಟ್ ಎಂಬುದು ಹೊಗಳಿಕೆಯೂ ಹೌದು, ಬೇಟೆಯ ಹುನ್ನಾರವೂ ಹೌದು. ಆದರೆ ಅದನ್ನೊಂದು ಹುನ್ನಾರವೆಂಬಂತೆ ಮಾಡೋದಿಲ್ಲ, ನೇರವಾಗಿಯೇ ಹೇಳ್ತಾನೆ, ಪ್ರತಿ ಸಲವೂ ಮನಸ್ಫೂರ್ತಿಯಾಗಿ. Thank you for the compliment. ನೀನ್ ಕೂಡ ಸೊಗಸಾಗೆ ಕಾಣಿಸ್ತಾ ಇದೀಯ. ನಿನ್ನ ಪುಟ್ಟ ಕಾರು ಎಲ್ಬಿಟ್ಟು ಬಂದೆ? ಹಡಗಿನಂಥ ಮರ್ಸಿಡಿಸ್ ತಂದಿದ್ಯಾ? ಹಾಸ್ಟೆಲಿನ ಹುಡುಗಿರು ಹಡಗಿನಂಥ ಕಾರಿಗೆ ಹೆದರ್ತಾರೆ ಅಂತ ಗೊತ್ತಲ್ವಾ? ತಮಾಷೆಯ ಮಾತಾಡದ್ಲು ಊರ್ಮಿಳ. ಅಸಲು ಈ ಕಾರ್ ನೋಡಿನೇ ಹೆದರ್ಕೊಂಡ್ಲೋ ಏನೋ ಗೊತ್ತಿಲ್ಲ. ನಿನ್ನ ರೂಮ್ಮೇಟ್ ಒಂದು ವಾರದಿಂದ ಸಿಕ್ಕಿಲ್ಲ. ಇವತ್ತಾದ್ರೂ ಇದ್ದಾಳಾ ಪ್ರಾರ್ಥನಾ ದೇವಿ? ಕೇಳಿದವನ ದನಿಯಲ್ಲಿ ತುಂಟ ನಾಟಕೀಯತೆ. ಅವಳು ರೂಮ್ನಲ್ಲಿಲ್ಲ ಅಂತ ಊರ್ಮಿಳೆ ಇನ್ನೂ ಅನತಾ ಇದ್ದಂತೆಯೇ ಶೆಟ್ ಅಂದವನ ಮುಖದಲ್ಲಿ ಸಡನ್ನಾದದ್ದೊಂದು ನಿರಾಸೆ ಇತ್ತು. ತಕ್ಷಣ ಚೇತರಿಸ್ಕೊಂಡವನೇ, ಬಾತಿ ತನಕ ಹೋಗ್ಬರೋಣ ಅಂದ್ಕೊಂಡ್ ಬಂದೆ. ಈ ಗೆಳೆಯರೆಲ್ಲ ಎಲ್ಲಿಗೆ ಹಾಳಾಗಿ ಹೋಗಿರ್ತಾರೋ ಗೊತ್ತಿಲ್ಲ. ಈ ಹುಡುಗಿ ಬೇಕಂತಲೇ ಅವಾಯ್ಡ್ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಬಿಟ್ಟಾಕೋ ಅತ್ಲಗೆ. Are you free? ಬೇರೆ ಏನೋ ಕೆಲಸ ಇಲ್ದಿದ್ರೆ ಇವತ್ತು ನನ್ನ ಜೊತೆಗೆ ಬರ್ತೀಯಾ? ತುಂಬಾ ಲೋನ್ಲಿ ಅನ್ನಿಸ್ತಾ ಇದೆ. ಪ್ರಶ್ನೆ ಮುಂದಿಟ್ಟು ನಿಂತ್ಬಿಟ್ಟ ದೇಬ್. ದೇಬ್ನ ವೈಖರಿಗಳೇ ಅಂಥವು. ಪ್ರಾರ್ಥನಾ ಭೇಟಿ ಆಗಲಿಲ್ಲವೆಂಬ ನಿರಾಸೆಯನ್ನ ಎರಡೇ ಕ್ಷಣದೊಳಗಾಗಿ ಊರ್ಮಿಳೆಯನ್ನ ಆಮಂತ್ರಿಸೋದರೊಂದಿಗೆ ನೀಕ್ಕೊಂಡ್ಬಿಟ್ಟಿರ್ತಾನೆ. ಅವನಲ್ಲಿ ಮುಚ್ಚುಮರೆ ಇಲ್ಲ. ಇಷ್ಟಕ್ಕೂ ಪ್ರಾರ್ಥನಾಳನ್ನ ಇವನು ಪ್ರೀತಿಸ್ತಾ ಇದ್ದಾನೆ ಎಂಬುದಕ್ಕೂ ಸಾಕ್ಷ್ಯವಿಲ್ಲ. ಅವನು ಹಾಗೆ ಸಾಕ್ಷ್ಯ ಕೊಟ್ಟದ್ದು ಮತ್ತು ತಿರಸ್ಕರಿಸಲ್ಪಟ್ಟದ್ದು ಬಹುಶಃ ತನ್ನ ವಿಷಯದಲ್ಲಿ ಮಾತ್ರವೇ ಇರಬೇಕು. ಶಿವಮೊಗ್ಗದ ಬಳಿಯ ಫಾರೆಸ್ಟ್ ಲಾಡ್ಜ್ನಲ್ಲಿ ಅವತ್ತು ರಾತ್ರಿ ಅವನು ಬರೆದಿಟ್ಟ ಚೀಟಿ ಇನ್ನಾದರೂ ತನ್ನ ಅನಾಟಮಿ ಪುಸ್ತಕದಲ್ಲಿದೆ ಎಂಬುದನ್ನ ನೆನಪು ಮಾಡ್ಕೊಂಡ್ಲು ಊರ್ಮಿಳ. ಮರ್ಸಿಡಿಸ್ ಕಾರು ಒಂದಿಷ್ಟು ಉದ್ವೇಗವಿಲ್ಲದೆ ಬಾತಿಯ ಕಡೆಗೆ ಸಾಗ್ತಾ ಇತ್ತು. ಸ್ಟೀರಿಯೋದಲ್ಲಿ ಮೊಹಮ್ಮದ್ ರಫಿ. ದೇವ್ ಆಗಲೇ ಎರಡನೇ ಸಿಗರೇಟಿಗೆ ಬೆಂಕಿ ಸೋಕ್ಸಿದ್ದ. ಮುಂದೆ ಏನಾಯಿತು ಅಂತ ನಾಳಿನ ಕಥೆಯಲ್ಲಿ ಕೇಳೋಣ.